ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. savitribai phule ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಜನ್ಮದಿನ ಆಚರಣೆ. ಯಳಂದೂರು ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಯ ಆವರಣದಲ್ಲಿ ಶುಕ್ರವಾರ ಸಂಜೆ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕರ ಫೆಡರೇಷನ್ ನವದೆಹಲಿ ಹಾಗೂ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಾತೆ ಸಾವಿತ್ರಿಬಾಯಿ ಫುಲೆಯವರ 194ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಜಿಲ್ಲಾಧ್ಯಕ್ಷೆ ಭವಾನಿ ದೇವಿಯವರು savitribai phule ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ಮಾತನಾಡಿದರು. ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾಂವ್ ಹಳ್ಳಿಯಲ್ಲಿ 1831 ಜನವರಿ 3ರಂದು ಜನಿಸಿದ್ರು. ತಂದೆ ಕಡೋಜಿ ನಿವಾಸೆ ಪಾಟೀಲ್, ತಾಯಿ ಲಕ್ಷ್ಮೀಬಾಯಿ ಮಗಳಾದ savitribai phule ಅವರ ಬಗ್ಗೆ ಮಹಿಳಾ ಶಿಕ್ಷಣಕ್ಕಾಗಿ ಜ್ಯೋತಿಬಾ ಫುಲೆ ಅಕ್ಷರಾಭ್ಯಾಸ ಕಲಿತು ಭಾರತ ಖಂಡದಲ್ಲೇ ಮನುವಾದದ ವಿರುದ್ಧ ಮಹಿಳೆ ಶಿಕ್ಷಣಕ್ಕಾಗಿ, ಮಹಿಳೆಯರ ಅಕ್ಷರಕ್ಕಾಗಿ ಮತ್ತು ಅಸಮಾನತೆಯನ್ನ ತೊಲಗಿಸಲು ಅಕ್ಷರವೇ ಮಾರ್ಗವೆಂದು ತಿಳಿದು ಕಲಿತು ತಾವು ಶಿಕ್ಷಕ ತರಬೇತಿಗೆ ಹೋಗುವಾಗ ಸಾಕಷ್ಟು ನೋವು ಯಾತನೆ ಸಾಕಷ್ಟು ಅನುಭವಿಸಿ ಕೊನೆಗೂ ಛಲ ಬಿಡದೆ ಅಕ್ಷರ ಕಲಿತು ಬ್ರಿಟಿಷರಿಂದ ಭಾರತದಲ್ಲಿ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಎಂಬ ಬಿರುದು ಪಡೆದ ಸಾವಿತ್ರಿ ಬಾಪುಲೆ ಕವಿಯತ್ರಿಯಾಗಿದ್ರು. ಇವರು ಹೋರಾಟ ಸರ್ವಧರ್ಮ ಸರ್ವ ಜನಾಂಗದಲ್ಲಿ ಅಕ್ಷರದಿಂದ ವಂಚಿತರಾದ ಎಲ್ಲ ಮಹಿಳೆಯರಿಗೂ ಶಿಕ್ಷಣ ನೀಡುವುದು ಇವರಿಂದ ಇಂದು ಜವಾನಿನಿಂದ ದಿವಾನರ ಹುದ್ದೆಯನ್ನ ಅಲಂಕರಿಸಿದ್ದಾರೆ ಅಂತ ತಿಳಿಸಿದ್ರು. ಮಹಿಳೆಯರು ಅಧಿಕಾರದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ ಅದು ಮಾತೆ ಸಾವಿತ್ರಿಬಾಯಿ ಫುಲೆಯವರ ಹೋರಾಟದ ತ್ಯಾಗ ಅಂದ್ರೆ ತಪ್ಪಾಗಲ್ಲ ಅಂತ ತಿಳಿಸಿದ್ರು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, RCR Nanjundaiah ಅವರು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ, savitribai phule ಶಿಕ್ಷಕಿಯರ ಸಂಘದ ಜಿಲ್ಲಾಧ್ಯಕ್ಷೆ ಭವಾನಿ ದೇವಿ, ತಾಲೂಕು ಘಟಕದ ಅಧ್ಯಕ್ಷೆ ಮಹದೇವಮ್ಮ, ಟಿಪಿಇಒ ಶಾಂತರಾಜು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಮ್ಮನಪುರ ಮಹೇಶ್, ರಾಜ್ಯ ಪರಿಷತ್ ಸದಸ್ಯ YM Manjunath, Pushpalatha ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಹೊನ್ನೂರು ಸೋಮಣ್ಣ, ಸಿಆರ್ಪಿ ರೇಚಣ್ಣ, ಶಿಕ್ಷಕರಾದ ಶಂಕರ್, ಜಯಶಂಕರ್ ಹಾಗೂ ಶಿಕ್ಷಕರು ಶಿಕ್ಷಕಿಯರು ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಒಂದು ಆದರ್ಶ ಗುಣಗಳಾಗಿರ್ಬೋದು, ಅವರು ಬೆಳೆದು ಬಂದಂತಹ ದಾರಿ ಆಗಿರ್ಬೋದು, ಅವೆಲ್ಲದನ್ನು ಅವರ ಹೋರಾಟ, ಸಂಘರ್ಷ ಇವುಗಳ ಮೂಲಕನೇ ಒಂದು ಅವರ ವ್ಯಕ್ತಿತ್ವವನ್ನ ರೂಪಿಸಿ ಆದರ್ಶವಾಗಿ ಬಾಳ್ತಾ ಇದ್ದಾರೆ.
ಹಾಂ, ಸರಿ, ಬರ್ತೀವಿ ಬಿಡಿ ನಾವು. ಆಯ್ತು ಆಯ್ತು, ಸರಿ, ಬರ್ತೀವಿ.
ಅದರಲ್ಲಿ ಮೊಟ್ಟ ಮೊದಲಿಗೆ ಇರೋದು ಅಂತಂದ್ರೆ ಮಾತೆ savitribai phule ಅವರು.
ಪಟ್ಟಿಯಲ್ಲಿದೆ ಮಕ್ಕಳಿಗೆ.
1831ರಲ್ಲಿ ಇವರ ಜನನ ಆಗತ್ತೆ ಸತಾರಾ ಜಿಲ್ಲೆಯ ನಾಯಗಾಂವ್ ಅನ್ನುವಂತ ಒಂದು ಹಳ್ಳಿಯಲ್ಲಿ. ಇವರು ತಮ್ಮ 9ನೇ ವಯಸ್ಸಿನಲ್ಲಿ ಜ್ಯೋತಿಬಾ ಫುಲೆ ಅವರೊಂದಿಗೆ ವಿವಾಹ ಆಗ್ತಾರೆ. ಅಂದಿನ ದಿನದಲ್ಲಿ ಬಾಲ್ಯ ವಿವಾಹ ಅದು ಪ್ರಚಲಿತದಲ್ಲಿರ್ತದೆ.
ಆ ಒಂದು ಕಾಲಘಟ್ಟದಲ್ಲಿ ಜ್ಯೋತಿಬಾ ಫುಲೆ ಅವರಿಗೆ ಅಕ್ಷರದ ಮೇಲೆ ಬಹಳಷ್ಟು ಒಲವಿತ್ತು ಮತ್ತು ವಿದ್ಯಾಭ್ಯಾಸ ಅನ್ನುವಂಥದ್ದು ಎಷ್ಟು ಪ್ರಾಮುಖ್ಯತೆಯನ್ನ ಪಡೆದಿತ್ತು ಅಂತ ಅವ್ರಿಗೆ ಆ ಕಾಲದಲ್ಲಿ ಅರಿವಿತ್ತು. ಹಾಗಾಗಿ ಅವರು ಎಲ್ಲರಿಗೂ ವಿದ್ಯಾಭ್ಯಾಸವನ್ನ ಕೊಡಬೇಕು ಮತ್ತು ಎಲ್ಲರನ್ನೂ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನುವ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.